ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಇಂದು ಭಗವಾನ್ ಮಹಾವೀರ ಸ್ವಾಮಿಯ ಭಾಷಣವನ್ನು ಒಂದೆರಡು ಮಾತುಗಳಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಭಗವಾನ್ ಮಹಾವೀರ ಸ್ವಾಮಿಗಳು ಕ್ರಿಸ್ತಪೂರ್ವ 599ರಿಂದ ಕ್ರಿಸ್ತಪೂರ್ವ 527ರವರೆಗೆ ವೈಶಾಲಿ ನಗರದ ಬಳಿಯ ಕುಂಡಲ ಗ್ರಾಮದಲ್ಲಿ ಇಕ್ಷ್ವಾಕು ರಾಜವಂಶದಲ್ಲಿ ಜನಿಸಿದರು. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ವರ್ಧಮಾನ, ಸನ್ಮತಿ ನಾಯಕ, ವೀರ, ಮಹಾ ಅತಿವೀರ, ಶ್ರಮಣ, ನಿಗ್ರಂಥ ಇವರಿಗಿರುವ ಇತರ ಹೆಸರುಗಳು. ಶ್ರೀ ಮಹಾವೀರ ಸ್ವಾಮಿಗಳು ಪ್ರಸ್ತುತ ಕಾಲಚಕ್ರದ ಕೊನೆಯ ಮತ್ತು 24ನೆಯ ತೀರ್ಥಂಕರರು. ಅವರ ಲಾಂಛನ ಸಿಂಹವಾಗಿದೆ. 24 ತೀರ್ಥಂಕರರಲ್ಲಿ ಅವರು ಅತ್ಯಂತ ಪ್ರತಿಕೂಲತೆಯನ್ನು ಹೊಂದಿದ್ದರು. ಅವರು ಬಹಳಷ್ಟು ಕಠಿಣ ಕರ್ಮಗಳನ್ನು ಎದುರಿಸಬೇಕಾಯಿತು. ಸಾಮಾನ್ಯವಾಗಿ ತೀರ್ಥಂಕರರು ಭಗವಾನ್ ಮಹಾವೀರರು ಎದುರಿಸಬೇಕಾದ ಅದೇ ತೀವ್ರತೆಯಿಂದ ಕರ್ಮಗಳನ್ನು ಎದುರಿಸುವುದಿಲ್ಲ. ಇದರ ಹೊರತಾಗಿಯೂ ಅವರು ಯಾವಾಗಲೂ ದೃಢವಾಗಿ ಉಳಿದರು ಮತ್ತು ಸಮಚಿತ್ತದಿಂದ ಪ್ರತಿ ಕರ್ಮವನ್ನು ಮುಗಿಸಿದರು. ಅವರ ಧೈರ್ಯವು ಸಾಟಿಯಿಲ್ಲ. ಆದ್ದರಿಂದ ಅವರನ್ನು ಭಗವಾನ್ ಮಹಾವೀರ ಎಂದು ಕರೆಯಲಾಯಿತು. ಭಗವಾನ್ ಮಹಾವೀರ ಸ್ವಾಮಿಗಳು ತ್ರಿರತ್ನಗಳು ಎಂದು ಕರೆಯಲ್ಪಡುವ ಜೈನ ಧರ್ಮದ ಮೂರು ತತ್ವಗಳನ್ನು ಪಾಲಿಸಿದರು. ಸರಿಯಾದ ನಂಬಿಕೆ, ಸರಿಯಾದ ಜ್ಞಾನ, ಸರಿಯಾದ ನಡವಳಿಕೆ. ಸರಿಯಾದ ನಂಬಿಕೆ ಎಂದರೆ ಮಹಾವೀರನ ಬೋಧನೆಗಳು ಮತ್ತು ಅವರ ಬುದ್ಧಿವಂತಿಕೆಯ ಮೇಲಿನ ನಂಬಿಕೆ. ಸರಿಯಾದ ಜ್ಞಾನವು ದೇವರಿಲ್ಲ ಮತ್ತು ಪ್ರಪಂಚವು ಸೃಷ್ಟಿಕರ್ತನಿಲ್ಲದೆ ಅಸ್ತಿತ್ವದಲ್ಲಿದೆ ಮತ್ತು ಎಲ್ಲಾ ವಸ್ತುಗಳು ಆತ್ಮವನ್ನು ಹೊಂದಿವೆ ಎಂಬ ಸಿದ್ಧಾಂತವನ್ನು ಒಪ್ಪಿಕೊಳ್ಳುವುದು. ಸರಿಯಾದ ನಡವಳಿಕೆಯು 5 ಮಹಾನ್ ಪ್ರತಿಜ್ಞೆಗಳ ಆಚರಣೆಯನ್ನು ಸೂಚಿಸುತ್ತದೆ. ಜೀವಕ್ಕೆ ಹಾನಿ ಮಾಡಬಾರದು, ಸುಳ್ಳು ಹೇಳಬಾರದು, ಕದಿಯಲು ಅಲ್ಲ, ಆಸ್ತಿ ಸಂಪಾದಿಸಲು ಅಲ್ಲ, ಅನೈತಿಕ ಜೀವನ ನಡೆಸಬಾರದು. ಅಹಿಂಸಾ ಪರಮೋ ಧರ್ಮ ಎಂದು ಸಾರಿದ ಭಗವಾನ್ ಮಹಾವೀರ. ಭಾರತದಲ್ಲಿ ಪ್ರತಿ ವರ್ಷ ಚೈತ್ರ ಶುಕ್ಲ ತ್ರಯೋದಶಿಯಂದು 24ನೆಯ ತೀರ್ಥಂಕರನಾದ ಮಹಾವೀರನ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಮಹಾವೀರನ ಜನ್ಮ ಕಲ್ಯಾಣಕ ಎಂದು ಕರೆಯಲಾಗುತ್ತದೆ. ಮಹಾವೀರ ಜಯಂತಿಯನ್ನು ಕೇವಲ ಜೈನರು ಮಾತ್ರವಲ್ಲದೆ ಇತರ ಧರ್ಮೀಯರು ಕೂಡ ಸ್ಮರಿಸುತ್ತಾರೆ. ಎಲ್ಲ ಜಿನಾಲಯಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತವೆ. ಅಹಿಂಸೆಯನ್ನು ಪ್ರಪಂಚಕ್ಕೆ ಬೋಧಿಸಿದ ಮಹಾವೀರರು ಗೌತಮ ಬುದ್ಧನ ಸಮಕಾಲೀನರು. ಬುದ್ಧನು ಗೌತಮ ಬುದ್ಧನ ಸಮಕಾಲೀನರು. ಜೈನರು ತಮ್ಮ ಕಠಿಣ ಸಾಧನೆ ಮೂಲಕ ಪರಮಾತ್ಮನ ಗುಣಗಳನ್ನು ತಮ್ಮದಾಗಿಸಿ ತಾವೂ ಕೂಡ ಜಿನರಾಗಬಹುದೆಂಬ ಭರವಸೆಯಲ್ಲಿ ಮಹಾವೀರ ಜಯಂತಿಯನ್ನು ಆಚರಿಸುತ್ತಾರೆ. ಜಿನ ಎಂದರೆ ರಾಗ, ದ್ವೇಷ, ಮೋಹಾಧಿಕಾರಿಗಳನ್ನು ಗೆದ್ದವನು ಎನ್ನಲಾಗುತ್ತದೆ. ಜೈನ ಶಬ್ದವು ಜಾತಿಯ ದ್ಯೋತಕವಲ್ಲ.
ದಲ್ಲಿ ನಡೆದು ಜೈನನಾಗಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ. ಮಹಾವೀರ ಜಯಂತಿಯನ್ನು ಆಚರಿಸಲು ಕಾರಣವೇನೆಂದರೆ, ಅಹಿಂಸಾ ಪರಮೋ ಧರ್ಮ ಎನ್ನುವ ಮೂಲ ಮಂತ್ರದಿಂದ ಜಗತ್ತಿಗೆ ಶಾಂತಿಯನ್ನು ಬೋಧಿಸಿದ ಮಹಾನ್ ಪುರುಷ ಭಗವಾನ್ ಮಹಾವೀರ. ಬದುಕು ಬದುಕಲು ಬಿಡು ಎನ್ನುವ ಮೂಲಕ ಪ್ರತಿಯೊಂದು ಜೀವಿಗೆ ಬದುಕುವ ಸ್ವಾತಂತ್ರ್ಯವಿದೆ ಎಂಬುದನ್ನು ತಿಳಿಸಿದವರು. ತನ್ನ ಸುಖ, ಸಂಪತ್ತು, ಸಿರಿತನ ಎಲ್ಲವನ್ನು ತ್ಯಜಿಸಿ 12 ವರ್ಷಗಳ ಕಠಿಣ ತಪಸ್ಸಿನಿಂದ ಆತ್ಮಕಲ್ಯಾಣ ಮಾಡಿಕೊಂಡು ಜನರಲ್ಲಿದ್ದ ಅಂಧಕಾರ, ಮೌಢ್ಯ, ಅಜ್ಞಾನ ಮತ್ತು ಮೂಢನಂಬಿಕೆಗಳನ್ನು ದೂರ ಮಾಡಿ ಜನರ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ಹಚ್ಚಿದವರು ಜೈನ ಧರ್ಮದ ಪ್ರವರ್ತಕ ಭಗವಾನ್ ಮಹಾವೀರರು. ಇವರು ಬಿಹಾರದ ನಳಂದದ ಬಳಿಯ ಪಾವಾಪುರಿಯಲ್ಲಿ ನಿರ್ವಾಣ ಹೊಂದಿದರು. ಪ್ರಾಚೀನ ಧರ್ಮಗಳಲ್ಲಿ ಒಂದಾದ ಜೈನ ಧರ್ಮಕ್ಕೆ ಹೊಸ ನೆಲೆ ಬೆಲೆಯನ್ನು ತಂದುಕೊಟ್ಟು ಅದರ ಹಾಸು ಬೀಸನ್ನು ವಿಸ್ತರಿಸಿದ ಶಕಪುರುಷರು ಭಗವಾನ್ ಮಹಾವೀರರು. ತಮ್ಮ ನಡೆನುಡಿ, ಆಚಾರ ವಿಚಾರಗಳಿಂದ ಬದುಕಿದ್ದಾಗಲೇ ದಂತಕಥೆಯಾಗಿದ್ದ ಈ ಮಹಾಪುರುಷರು ಜೈನ ಧರ್ಮವನ್ನು ವಿಶ್ವಧರ್ಮವಾಗಿ ಎತ್ತಿ ಹಿಡಿದ ಸೀಮಾ ಪುರುಷರು. ತಮ್ಮ ಸಾಧನೆ, ಬೋಧನೆ ಮತ್ತು ತಾತ್ವಿಕ ಚಿಂತನೆಗಳಿಂದ ಭಾರತದಲ್ಲಿ ಧರ್ಮ ಪ್ರವರ್ತಕರೆಂದು ಕರೆಸಿಕೊಂಡವರಲ್ಲಿ ಮಹಾವೀರರದ್ದು ಮರೆಯಲಾಗದ ಹೆಸರು. ಈ ಮಹಾಪುರುಷರಿಗೆ ಶಿರಬಾಗಿ ನಮಿಸೋಣ. ಧನ್ಯವಾದ.